ಸಂತ ಸೆಬಾಸ್ಟಿಯನ್ ಚರ್ಚ್ ಬೆಂದೂರು ಇದರ ವತಿಯಿಂದ ಡಿಸೆಂಬರ್ 25ನೇ ದಿನದಂದು ದೇಶದಾದ್ಯಂತ ಕ್ರಿಸ್ಮಸ್ ಹಬ್ಬ ಸಡಗರದಿಂದ ಆಚರಣೆ ಮಾಡುತ್ತಿರುವಾಗ ಕೆಲವೊಂದು ಭಾಗಗಳಲ್ಲಿ ಕಿಡಿಗೇಡಿಗಳು ಬಂದು ನಮಗೆ ಅಡಚಣೆಯನ್ನುಂಟು ಮಾಡಿದ್ದಾರೆ, ನೋವನ್ನುಂಟು ಮಾಡಿದ್ದಾರೆ. ಹಾಗೂ ನಮ್ಮ ಕ್ರಿಸ್ಮಸ್ ಹಬ್ಬ ಒಂದೇ ಒಂದು ಹಬ್ಬ ನಾವು ಸಡಗರದಿಂದ ಆಚರಿಸುತ್ತಿರುವಾಗ, ಶಾಂತಿಯಿಂದ ಆಚರಿಸುತ್ತಿರುವಾಗ, ಯಾರಿಗೂ ನಾವು ಉಪದ್ರ ಮಾಡಲಿಕ್ಕೆ ಹೋಗಿಲ್ಲ. ನಾವು ನಮ್ಮಷ್ಟಕ್ಕೆ ನಮ್ಮ ಹಬ್ಬವನ್ನು ಆಚರಿಸುತ್ತಿರುವಾಗ ಕಿಡಿಗೇಡಿಗಳು ಬಂದು ಅದಕ್ಕೆ ಅಡಚಣೆಯುಂಟು ಮಾಡಿ ಹೊಡೆದು ಬಡಿದು ನಮ್ಮ ಕ್ರಿಸ್ಮಸ್ ಹಬ್ಬದ ಅಲಂಕಾರವನ್ನು ನಾಶಪಡಿಸಿ ಒಂದು ರೀತಿಯ ಭಯದ ವಾತಾವರಣವನ್ನು ಉಂಟು ಮಾಡಿದ್ದಾರೆ. ನಾವು ಸಹ ಈ ಭಾರತ ದೇಶದ ಸ್ವತಂತ್ರ ಮಕ್ಕಳು, ನಮಗೂ ಸಹ ಧಾರ್ಮಿಕ ಹಕ್ಕುಗಳಿವೆ. ನಾವು ಸಹ ಭಾರತ ಸರ್ಕಾರಕ್ಕೆ ತೆರಿಗೆಯನ್ನು ಕಟ್ಟುತ್ತೇವೆ. ಏನು ನಮ್ಮ ಸಂವಿಧಾನದ ಪ್ರಕಾರ ನಮಗೆ ಹಕ್ಕಿದೆ, ಅದನ್ನು ನಾವು ಪಾಲಿಸುತ್ತಾ ಬರ್ತೇವೆ. ನಮ್ಮ ದೇಶಕ್ಕೆ ನಮ್ಮಿಂದ ಆಗುವ ಸೇವೆಯನ್ನು ನೀಡುತ್ತಾ ಇರುವಾಗ, ನಾವು ಯಾರನ್ನೂ ನೋಯಿಸದ ಇರುವಾಗ ನಮ್ಮ ಮೇಲೆ ಯಾಕೆ ಈ ರೀತಿಯ ಒಂದು ರೀತಿಯ ದೌರ್ಜನ್ಯವನ್ನು ಮಾಡಿ ನಮಗೆ ಇಂತಹ ಭಯದ ವಾತಾವರಣದಲ್ಲಿ ಜೀವಿಸಲು ಹಾಗೂ ಒಂದು ಹಬ್ಬವನ್ನು ಆಚರಿಸಲು ನಾವು ಬಿಡದಿರುವಾಗ ನಾವೆಲ್ಲರೂ ಒಟ್ಟು ಸೇರಿ ಇಲ್ಲಿ ಶಾಂತಿಯುತ ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ. ಕಿಡಿಗೋಳಿಗೋಸ್ಕರ ನಾವು ಪ್ರಾರ್ಥಿಸಿದ್ದೇವೆ. ಯೇಸು ಕ್ರಿಸ್ತರು ಶಿಲುಬೆಯನ್ನು ಏರಿಸಿದವರಿಗೋಸ್ಕರ ತಂದೆಯೇ ಅವರನ್ನು ಕ್ಷಮಿಸು, ಅವರು ಏನು ಮಾಡುತ್ತಿರುತ್ತಾರೆ ಎಂದು ಅವರೇ ಅರಿಯರು ಅಂತ ಪ್ರಾರ್ಥನೆ ಮಾಡಿ ಅವರನ್ನು ಕ್ಷಮಿಸಿದ್ದಾರೆ. ನಾವು ಸಹ ಕ್ಷಮಿಸುತ್ತೇವೆ. ಮುಂದೆ ಇಂತಹ ದೌರ್ಜನ್ಯಗಳು ನಮ್ಮ ಮೇಲೆ ಮಾಡದಂತೆ ಸರ್ಕಾರವೂ ಇದಕ್ಕೆ ಬೇಕಾದಂಥ ಶಾಸ್ತಿಯನ್ನು ಮಾಡಬೇಕಾಗಿ ಕಳಕಳಿಯ ವಿನಂತಿಯನ್ನು ಮಾಡುತ್ತಾ ನಾವೆಲ್ಲರೂ ಧರ್ಮಗುರುಗಳು, ಭಗಿನಿಯರು ಮತ್ತು ನಮ್ಮ ಈ ಪರಿಸರದ ಕ್ರೈಸ್ತ ಬಾಂಧವರು ಒಗ್ಗಟ್ಟಾಗಿ ಇವತ್ತು ಈ ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಮ್ಮ ಸಮಾಜದಲ್ಲಿ ನಮಗೆ ಶಾಂತಿ ಬೇಕು. ನಾವು ಶಾಂತಿ ಪ್ರಿಯರು. ನಾವು ಯಾರನ್ನೂ ನೋಯಿಸಲು ಹೋಗುವುದಿಲ್ಲ. ನಮ್ಮನ್ನು ನೋಯಿಸಬೇಡಿ, ನಮ್ಮ ಹಕ್ಕನ್ನು ಜೀವಿಸಲು ನಮಗೆ ಬಿಡಬೇಕೆಂದು ಕಳಕಳಿಯ ವಿನಂತಿಯನ್ನು ಮಾಡುತ್ತಾ ನಾವೆಲ್ಲರೂ ಒಗ್ಗಟ್ಟಾಗಿ ಬಾಳೋಣ, ಸಮಾಜಕ್ಕೋಸ್ಕರ ದುಡಿಯೋಣ ಎಂದು ಹೇಳಿ ನಾವು ಎಲ್ಲರಲ್ಲಿ ವಿನಮ್ರವಾಗಿ ಪ್ರಾರ್ಥಿಸುತ್ತೇವೆ.
ನಾನು ಫಾದರ್ ಅರುಣ್ ವಿಲ್ಸನ್ ಲೋಬೋ, ನಮ್ಮ ಚರ್ಚಿನ Saint Sebastian Church Bendur Mangaluru ಇಲ್ಲಿಯ ಪ್ರಧಾನ ಧರ್ಮಗುರುಗಳು ನಮ್ಮ ವಂದನೀಯ ಸ್ವಾಮಿ ವಾಲ್ಟರ್ ಡಿಸೋಜರ್ ಅವರು, ಹಾಗೆಯೇ ಚರ್ಚಿನ ಉಪಾಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ನಾವೆಲ್ಲ ಚರ್ಚ್ ಬಾಂಧವರು ಇವತ್ತು ಶಾಂತಿಯುತವಾದ ಮೌನ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಕಾರಣ ಒಂದೇ, ಡಿಸೆಂಬರ್ 25 ನಮ್ಮ ಯೇಸು ಸ್ವಾಮಿ, ನಮ್ಮ ದೇವರು ಮನುಷ್ಯರಾಗಿ ಬಂದಂತಹ ದಿನ, ಮನುಷ್ಯರಾಗಿ ಹುಟ್ಟಿದಂತಹ ದಿನ ಕ್ರಿಸ್ಮಸ್ ಹಬ್ಬ. ಈ ಕ್ರಿಸ್ಮಸ್ ಹಬ್ಬದಂದು ನಮ್ಮ ದೇಶಾದ್ಯಂತ ಕಿಡಿಗೇಡಿಗಳು ನಮ್ಮ ನಮ್ಮ ಸಂಸ್ಥೆಗಳಿಗೆ ಇರ್ಬೋದು, ನಮ್ಮ ಯೇಸು ಸ್ವಾಮಿ ಹಬ್ಬವನ್ನು ಆಚರಣೆ ಮಾಡುವಾಗ ಇರ್ಬೋದು, ಅವರು ಕಿಡಿಗೇಡಿಗಳು ನಮಗೆ ನೋವನ್ನು ಉಂಟು ಮಾಡಿದ್ದಾರೆ, ಅದನ್ನು ನಾಶ ಮಾಡಿದ್ದಾರೆ. ಇದು ಎಲ್ಲ ನಾವು ಪರಿಗಣನೆ ತೆಗೆದುಕೊಂಡು ಇವತ್ತು ನಾವು ನಮ್ಮ ಚರ್ಚಿನ ಎಲ್ಲ ಬಾಂಧವರು ಒಟ್ಟು ಸೇರಿ ನಾವು ಪ್ರಾರ್ಥನೆಯನ್ನು ಮಾಡಿದ್ದೇವೆ. 15 ನಿಮಿಷದ ಪ್ರಾರ್ಥನೆ. ಇದು ನಮ್ಮ ಪ್ರತಿಭಟನೆ, ಪ್ರತಿರೋಧ, ಕೋಪದಿಂದ ಅಲ್ಲ. ನಮಗೆ ಧಾರ್ಮಿಕವಾದಂಥ ಸ್ವತಂತ್ರ ಇದ್ದರೂ ಇಂತಹ ಕಿಡಿಗೇಡಿಗಳು ಇಂತಹದನ್ನು ಮಾಡುವಾಗ ನಮಗೆ ಯಾರು ಕಾಪಾಡುವುದು? ನಮ್ಮ ಸರ್ಕಾರ ನಮ್ಮನ್ನು ಕಾಪಾಡಬೇಕು. ಯಾರು ನಮ್ಮನ್ನು ನೋಡಲಿಕ್ಕೆ ಇದ್ದಾರೆ, ನಮ್ಮನ್ನು ನೋಡಿಕೊಳ್ಳುವವರಿದ್ದಾರೆ, ಅವರು ಕಾಪಾಡಬೇಕು. ಇಂತಹ ಕಿಡಿಗೇಡಿಗಳು ಇನ್ನೊಮ್ಮೆ ಮಾಡದಂತೆ ಅವರಿಗೆ ಬೇಕಾದಂಥ ಬುದ್ಧಿವಾದವನ್ನು ಹೇಳಬೇಕು. ಈ ನಿಟ್ಟಿನಲ್ಲಿ ಈ ಪ್ರತಿಭಟನೆಯನ್ನು ಮಾಡಿದ್ದೇವೆ. ನಾವು ಮೌನ ಪ್ರತಿಭಟನೆ ಮಾಡಿದ್ದೇವೆ. ಅದರ ಜೊತೆಗೆ ಮೌನ ಅಂದರೆ ಸುಮ್ಮನೆ ಕೂತ್ಕೊಳ್ಳಿಲ್ಲ, ನಾವು ಪ್ರಾರ್ಥನೆ ಮಾಡಿದ್ದೇವೆ. ಯಾಕೆ? ದೇವರು ಎಲ್ಲವನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ಈ ಕಾರಣದಿಂದ ನಾವು ಗುರುಗಳು, ಧರ್ಮ ಭಗಿನಿಯರು, ನಾವೆಲ್ಲರೂ ಚರ್ಚಿನ ಬಾಂಧವರು ಈ ಪ್ರತಿಭಟನೆಯನ್ನು ಇಂದು ನಾವು ಹಮ್ಮಿಕೊಂಡಿದ್ದೆವು.